Hi friends, bachelors beautiful ವರ್ಲ್ಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಏನಿವತ್ತು ಪೂಜೆ ವಿಡಿಯೋ ಬ್ಯಾಚುಲರ್ಸ್ ಚಾನಲಲ್ಲಿ ಬರ್ತಿದೆ ಅಂತ ಅನ್ಕೊತಾ ಇದ್ರೆ, ಬ್ಯಾಚುಲರ್ ಆದ್ರೇನು ಪೂಜೆ ಮಾಡಬಾರ್ದು ಅಂತ ಯಾವ್ದು ರೂಲ್ ಇಲ್ಲ ಅಲ್ವಾ? ನಾನು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡ್ತೀನಿ. ಸೊ ಪೂಜೆ ಮಾಡೋದ್ರಿಂದ ಮನ್ಸಿಗೆ ಪ್ರಶಾಂತತೆ ಇರುತ್ತೆ, ಏನೋ ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಂತ ಅಷ್ಟೇ, ಬೇರೆ ಏನಿಲ್ಲ. ಬಟ್ ಇಲ್ಲಿ ನಾನು ನಿಮ್ಗೆ ಹೇಳೋಕೆ ಹೊರಟಿರೋದು ಒಂದು ಲಕ್ಷ್ಮಿ ಕಳಸದ ಬಗ್ಗೆ. ಇದರಿಂದ ನನಗೆ ಪರಿಹಾರ ಸಿಕ್ಕಿದೆ, ಖಂಡಿತವಾಗ್ಲೂ ನಿಮಗೂ ಪರಿಹಾರ ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಒಂದು ಹತ್ತು ಹತ್ತು ಅಥವಾ ಒಂದು ವಾರದಲ್ಲಿ ಪರಿಹಾರ ಖಂಡಿತ ಸಿಗುತ್ತೆ. ನಿಮ್ಮಂತೆ ತುಂಬ ಜನಕ್ಕೆ ಇದನ್ನು ಶೇರ್ ಮಾಡಿ, ಸಾಧ್ಯ ಆದಷ್ಟು ಜನಕ್ಕೆ. ಯಾಕಂದರೆ ಕಷ್ಟದಲ್ಲಿರೋರಿಗೆ ನಾವು ಬೇರೆ ರೀತಿ ಸಹಾಯ ಮಾಡೋಕ್ಕಾಗಲ್ಲ. ನಮಗೆ ಗೊತ್ತಿರೋ ಅಂಥ ಒಂದು ಪರಿಹಾರಗಳನ್ನ ತಿಳಿಸೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ. ನಮ್ಮ ಅವ್ರ ಕಷ್ಟ ಪರಿಹಾರ ಆದಾಗ ನಮ್ಮನ್ನು ನೆನಪು ಮಾಡ್ಕೋತಾರೆ, ಇಂಥವ್ರಿಂದ ನಮಗೆ ಈ ಥರ ಆಯಿತು ಅಂತ. ಅಷ್ಟೇ ಅಲ್ವಾ, ಬೇರೆ ಇನ್ನೇನು ಬೇಕಾಗಲ್ಲ. ಸೊ ಹಾಗಾಗಿ ಎಲ್ರಿಗೂ ಶೇರ್ ಮಾಡಿ. ಸೊ ಇದು ಇದು ಈ ಕಳಸನ ನಾವು ಒಳಗಿಂದ ಆಚೆ ಹೋಗ್ಬೇಕಂದ್ರೆ ಎಡಗಡೆ ಭಾಗ ಮೂಲೆ ಇದೆಯಲ್ಲ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬಾಗಿಲಿಂದ ಬಾಗ್ಲತ್ರ ಮೂಲೆ ಬರುತ್ತೆ. ಅಂದರೆ ಆಚೆಯಿಂದ ಬರ್ತಾ ಬಲಗಡೆ ಭಾಗಕ್ಕೆ ಆಗಲಿ, ಒಳಗಿಂದ ಒಳಗಿಂದ ಆಚೆ ಹೋಗ್ಬೇಕಂದ್ರೆ ಎಡಗಡೆ ಭಾಗ ಮೂಲೆ ಅಲ್ಲಿಟ್ಕೋಬೇಕು, ಈಶಾನ್ಯ ಮೂಲೆಯಲ್ಲಿ. ಈ ಕಳಸ ಇಡೋದಕ್ಕೆ ಏನೇನು ಬೇಕು ಅಂತ ಒಂದು ಲಿಸ್ಟ್ ಹೇಳ್ತೀನಿ, ಬರೆದಿಟ್ಕೊಳ್ಳಿ. ಅರ್ಶಿನ ಕುಂಕುಮ ಮನೇಲಿ ಇದ್ದೇ ಇರುತ್ತೆ. ಮೇಯ್ನ್ ಇಂಗ್ರೀಡಿಯೆಂಟ್ ಇದು ಜವಾದಿ ಪೌಡ್ರು ಅಂತ. ಇದು ಅಮ್ಮನವ್ರ, ಲಕ್ಷ್ಮಿ ಅಮ್ಮನವ್ರಿಗೆ ತುಂಬ ಪ್ರಿಯವಾದ ವಸ್ತು ಅಂತ ಹೇಳ್ತಾರೆ ಜವಾದಿ ಪೌಡ್ರು. ತುಂಬ ಸುಗಂಧ ಅಂತ ಹೇಳ್ತಾರಲ್ಲ, ಪರಿಮಳ, ಆ ಥರ ತುಂಬ ಪರಿಮಳವಾಗಿರುತ್ತೆ. ಇದು ಪಚ್ಚಕರ್ಪೂರ, ಸಾಮಾನ್ಯವಾಗಿ ಪ್ರಸಾದಕ್ಕೆ ನೈವೇದ್ಯಗಳಿಗೆ ಹಾಕ್ತಾರೆ. ಇದು ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಎಲ್ಲ ಒಂದು ಚೀಟಿನಲ್ಲಿ ಬರೆದಿಟ್ಕೊಳ್ಳಿ. ಇದು ಏಲಕ್ಕಿ, ಏಲಕ್ಕಿ ಮನೆಯಲ್ಲೇ ಇರುತ್ತೆ. ಒಂದು ಮೂರು ಏಲಕ್ಕಿ ಬೇಕಾಗುತ್ತೆ. ನಂತರ ಇದು ಗಂಧ, ಗಂಧದ ಪುಡಿ ಅಂತ ಹೇಳ್ತಾರಲ್ಲ ಅದು ಮನೇಲಿರ್ಬೋದು, ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಲಿ ಇದು ಸಿಗುತ್ತೆ, ತಂದಿಟ್ಕೊಳ್ಳಿ. ಇದು ಅಕ್ಷತೆ. ಅಕ್ಷತೆ ಹೇಗೆ ಮಾಡೋದು ಗೊತ್ತಿದೆಯಲ್ಲ, ಹೇಳಬೇಕಾಗಿಲ್ಲ ಅನ್ಕೊತೀನಿ. ಇದು ಒಂದು ಕಳಸ ಬೇಕಾಗುತ್ತೆ, ಅಂದರೆ ಕಳಸ ಚೊಂಬು, ತಾಮ್ರದಾದರೂ ಪರವಾಗಿಲ್ಲ, ಹಿತ್ತಾಳೆದಾದರೂ ಪರವಾಗಿಲ್ಲ, ಮನೇಲಿ ಯಾವುದಿದೆ ಅದನ್ನು ಬಳಸ್ಕೊಳ್ಳಿ. ಇದು ಒಂದು ಚಿಕ್ಕ ಪ್ಲೇಟು ಕಳಸ ಕೂರಿಸೋದಕ್ಕೆ, ಸರಿನಾ? ಅದಾದ ನಂತರ ಒಂದು ಸ್ಪೂನು ಅಕ್ಕಿ ಬೇಕಾಗುತ್ತೆ ಕಳಸಕ್ಕೆ, ಒಂದು ಸ್ಪೂನು. ಮತ್ತು ಕಳಸ ಕೂರಿಸೋದಕ್ಕೆ ಒಂದು ಪೀಠ. ಇದು ಎಲ್ಲ ಪೂಜೆ ಸಾಮಗ್ರಿಗಳು, ಇದು ಪೂಜೆ ಸಾಮಗ್ರಿಗಳು ಸಿಗುತ್ತಲ್ಲ ಆ ಅಂಗಡಿನಲ್ಲಿ ಸಿಗುತ್ತೆ ನೋಡಿ. ಪೀಠ ಅಂತ ಕೇಳಿದ್ರೆ ಕೊಡ್ತಾರೆ. ಮತ್ತು ಒಂದು ರೂಪಾಯಿ ಕಾಯಿನು, ಒಂದು ರೂಪಾಯಿದು.
ಇದೆಲ್ಲ ಆದಮೇಲೆ ಇದು ಗಂಧ. ಗಂಧನ ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ನಾನು ಏನು ಹೇಳಿದ್ದೀನಿ ಎಲ್ಲ ಒಂದು ಪೇಪರಲ್ಲಿ ಬರೆದಿಟ್ಕೊಳ್ಳಿ. ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಸಿಟ್ಟು ಅಂತಲೂ ಹೇಳ್ತಾರೆ ಅಕ್ಕಿ. ಅದು ಸ್ವಲ್ಪ ಹೂವು ತೊಗೊಂಡಿದ್ದೀನಿ. ಇವಾಗ ಮೊದಲನೇದಾಗಿ ಇದು ನಾವೇನು ಕಳಸ ಇಡ್ತೀವಿ ಆ ಜಾಗನ ಒಂದು ಒಳ್ಳೆ ಬಟ್ಟೆನಲ್ಲಿ, ಶುದ್ಧವಾದ ಬಟ್ಟೆನಲ್ಲಿ ನೀಟಾಗಿ ಒದ್ದೆ ಮಾಡಿಬಿಟ್ಟು ಒರೆಸ್ಕೊಳ್ಳೋಣ. ನೆಲ ಒರೆಸಿರ್ತೀವಿ, ಆದರೂ ಮತ್ತೆ ಶುದ್ಧವಾದ ಬಟ್ಟೆನಲ್ಲಿ, ಇವಾಗ ದೇವ್ರು ಕೂರಿಸ್ಬೇಕಂದ್ರೆ ಮಾಡ್ತೀವಲ್ಲ, ಪೂಜೆ ಮಾಡಬೇಕಂದ್ರೆ ಆ ಥರ ಒಂದು ಬಟ್ಟೆನಲ್ಲಿ ಒರೆಸ್ಕೊಂಡು ನಂತರ ಇದನ್ನು ಕಳಸ ಮತ್ತು ಚಂಬು ಇದನ್ನು ಪ್ಲೇಟು ನೀರಲ್ಲಿ ತೊಳೆದಿರ್ತೀವಲ್ಲ, ಅದು ನೀರು ಹಂಗೆ ಇರುತ್ತೆ. ಅದು ಅದನ್ನು ನೀಟಾಗಿ ಒಂದು ಒದ್ದೆ ಸಾರಿ ಒಣಗಿರೋ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ ಬರುತ್ತಲ್ಲ, ಅದರಲ್ಲಿ ನೀಟಾಗಿ ಒರೆಸಿಟ್ಕೊಳ್ಳಿ. ನೀರಿರಬಾರ್ದು, ಆ ಥರ ನೀಟಾಗಿ ಒರೆಸಿಟ್ಕೊಳ್ಳಿ. ಒರೆಸಿಟ್ಕೊಂಡ ನಂತರ ಇದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆ ಹಾಕ್ಕೊಬೇಕು. ಏನು ಗಂಧದ ಪುಡಿನ ಮಿಕ್ಸ್ ಕಲಸಿಟ್ಕೊಂಡಿದ್ದೀವಲ್ಲ ರೋಸ್ ವಾಟ್ರಲ್ಲಿ, ಅದರಲ್ಲಿ ನೋಡಿ ಈ ಥರ ಕಾಣಿಸ್ತಿದ್ಯಾ, ಈ ಥರ ಸ್ವಸ್ತಿಕ್ ಚಿಹ್ನೆ ಹಾಕ್ಕೊಳ್ಳಿ. ಇದು ಗೊತ್ತಿರುತ್ತೆ ನಿಮ್ಗೆ ಸಾಮಾನ್ಯವಾಗಿ, ಸ್ವಸ್ತಿಕ್ ಅಂತಂದರೆ ಲಕ್ಷ್ಮೀ ಚಿಹ್ನೆ ಅಂತ. ಓಮು, ಸ್ವಸ್ತಿಕ್ಕು, ಶ್ರೀ ಇದೆಲ್ಲ ಲಕ್ಷ್ಮೀ ಅಮ್ಮನ ಚಿಹ್ನೆ ಅಂತ ಹೇಳ್ತಾರೆ. ಸೊ ಇದು ಗಂಧದಲ್ಲಿ ಹಾಕ್ಕೊಬೇಕು, ಅರ್ಶಿಣದಲ್ಲಿ ಹಾಕೋಕೆ ಹೋಗಬೇಡಿ. ಯಾಕಂದರೆ ಅರ್ಶಿನ ನಾವು ಇವತ್ತು ಗುರುವಾರ ಸಂಜೆ ಇಟ್ಕೊಳ್ಳಿ ಅಥವಾ ಗುರುವಾರ ಬೆಳಗ್ಗೆ ಬೆಳಗಿನ ಜಾವ ಇಟ್ಕೊಳ್ಳಿ. ಇದನ್ನು ಮತ್ತೆ ನೀವು ಸೋಮವಾರ ತೆಗಿಬೇಕು. ಅಂದರೆ ತೆಗೆದ್ಬಿಟ್ಟು ಅದು ಕಳ್ಸಿದ ನೀರನ್ನ ಗಿಡಕ್ಕೆ ಹಾಕಿ, ಮತ್ತು ಫಸ್ಟು ನೀವು ನಿಮ್ಮ ಮೇಲೆ ಚುಮುಕಿಸ್ಕೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ಮತ್ತೆ ಉಳಿದಿರೋ ನೀರನ್ನ ಕಳ್ಸಕ್ಕೆ ಹಾಕಿ, ಸರಿನಾ? ಮತ್ತು ಹೂವನ್ನು ಅಷ್ಟೇ ಕ ಸಾರಿ ಕಳಸಕ್ಕೆ ಅಂತ ಹೇಳ್ಬಿಟ್ಟೆ, ಸಾರಿ, ತುಳಸಿ ಗಿಡಕ್ಕೆ ಹಾಕಿ ನೀರನ್ನ, ಉಳಿದಿರೋ ನೀರನ್ನು. ಮತ್ತೆ ಅದೇ ಥರ ಇವಾಗ ಏನು ತೋರಿಸ್ತೀನಿ ಅದೇ ಥರ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಪ್ರತಿ ವಾರ ಸೋಮವಾರ ಮತ್ತು ಗುರುವಾರ ತೆಗಿಬೇಕು, ಮತ್ತು ಹಂಗೆ ಇಡಬೇಕು. ಸೊ ಇದು ಪ್ಲೇಟ್ಗೂ ಗಂಧ ಮತ್ತು ಕುಂಕುಮ ಇಟ್ಕೊಂಡೆ. ಇವಾಗ ಒಂದು ಕಳಸದ ಚೊಂಬಾದರೂ ಪರವಾಗಿಲ್ಲ, ಒಂದು ಮಾಮೂಲಿ ಚೊಂಬಾದರೂ ಪರವಾಗಿಲ್ಲ, ಒಂದು ಚೊಂಬು ನೀರು ತೊಗೊಂಡು ಕಳ್ಸೋಕೆ ಹಾಕ್ಕೊಳ್ಳೋಣ. ಇವಾಗ ನೀವು ನೀರು ಹಾಕ್ಬೇಕಂದ್ರೆ ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೊಂಡು ನೀರು ಹಾಕ್ಕೊಳ್ಳಿ. ನೀವೆಷ್ಟು ಶ್ರದ್ಧೆಯಿಂದ ಮನಸ್ಸಿಂದ ಮಾಡ್ತೀರಾ ನಿಮ್ಗಷ್ಟು ಒಳ್ಳೆ ಪರಿಹಾರ ಸಿಗುತ್ತೆ. ಇದು ಖಂಡಿತವಾಗ್ಲೂ ಒಳ್ಳೆ ಪರಿಹಾರನೇ. ನೀವು ಒಂದು ಸತಿ ಮನಸ್ಸಿಟ್ಟು ಮಾಡಿ ನೋಡಿ, ಖಂಡಿತವಾಗ್ಲೂ ನೀವೇ ಮೆಸ್ ಕಮೆಂಟ್ ಮಾಡ್ತೀರಾ ಒಳ್ಳೆ ರೆಮಿಡಿ ಹೇಳಿದ್ರಿ ಅಂತ. ಸೊ ನನಗೆ ಪರಿಹಾರ ಸಿಕ್ಕಿದೆ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ, ಬೇರೆ ಏನು ಉದ್ದೇಶ ಇಲ್ಲ. ಮತ್ತು ಇವಾಗ ಕಳಸದ ನೀರು ಹಾಕಿದ್ದೀವಲ್ಲ, ಅದಕ್ಕೆ ಗನ್ ಸಾರಿ ಕು ಅರ್ಶಿನ ಹಾಕ್ಕೊಬೇಕು. ಏನು ಕುಂಕುಮ ದೇವ್ರಿಗೆ ಬೊಟ್ಟಿಡ್ತೀವಲ್ಲ ಆ ಬೆರಳಲ್ಲಿ ಅರ್ಶಿನ ಹಾಕ್ಕೊಬೇಕು. ಮೂರು ಟೈಮು ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೋಬೇಕು. ಮತ್ತು ಇವಾಗ ಕುಂಕುಮ ಅದನ್ನು ಅಷ್ಟೇ ಮೂರು ಟೈಮ್ ಹಾಕ್ಕೋಬೇಕು. ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೊಂಡು ಹಾಕ್ಕೊಳ್ಳಿ.
ಗಂಧನೂ ಅಷ್ಟೆ, ನೀವು ಹಾಕೋ ಪ್ರತಿ ಇದನ್ನು ಅಷ್ಟೇ ಮೂರು ಟೈಮ್ ಹಾಕಬೇಕು. ಅಂದರೆ ಒನ್ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಮೂರು ಟೈಮ್ ಅದು ಬೀಳಬೇಕು ಕಳಸಕ್ಕೆ. ಆ ಥರ ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೊಂಡು ಹಾಕ್ಕೋಬೇಕು. ಇದು ಜವಾದಿ ಪೌಡ್ರು. ಜವಾದಿ ಪೌಡ್ರು ಅಷ್ಟೇ ಓಂ ಶ್ರೀ ಮಾತ್ರೇ ನಮಃ, ಓಂ ಶ್ರೀ ಮಾತ್ರೇ ನಮಃ, ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೊಂಡು ಹಾಕ್ಕೊಬೇಕು. ಮನಸ್ಸು ಶುದ್ಧವಾಗಿ ಇಟ್ಕೊಂಡು ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದು ಪಚ್ಚಕರ್ಪೂರ. ಪಚ್ಚಕರ್ಪೂರನ ನೀಟಾಗಿ ಪುಡಿ ಮಾಡ್ಕೊಳ್ಳಿ. ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಪುಡಿ ಆಗೋಗುತ್ತೆ. ಪುಡಿ ಮಾಡಿಕೊಂಡು ಇದನ್ನು ಮೂರು ಟೈಮು ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೊಂಡು ಕಳಸಕ್ಕೆ ಹಾಕ್ಕೊಳ್ಳಿ. ಇವಾಗ ಏಲಕ್ಕಿ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿನ ಈ ಥರ ಸಿಪ್ಪೆ ಸುಳಿದು, ಅಂದರೆ ಒಂದು ಚೂರು ಮೇಲೆ ಒಂದು ಚೂರು ಸಿಪ್ಪೆ ಸುಳ್ಕೊಂಡ್ರೆ ಸಾಕು, ಅದು ಇದು ಕಾಣಬೇಕು, ಬೀಜ ಒಳಗಡೆ ಇರೋದು. ನೀರು ಜೊತೆ ಮಿಕ್ಸ್ ಮಾಡಬೇಕು ಅಷ್ಟೇ. ಅಂದರೆ ನೀವು ಪೂರ್ತಿ ತೆಗ್ದ್ಬಿಟ್ಟು ಬೀಜ ಮಿಕ್ಸ್ ಮಾಡಿ ಅಂತಲ್ಲ, ಒಂದೇ ಒಂದು ಸಿಪ್ಪೆ ಸುಳಿದ್ರೆ ಸಾಕು ಅಷ್ಟೇ. ಮೂರನ್ನು ಆ ಥರ ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೊಂಡು ನೀರಿಗೆ ಹಾಕ್ಕೊಳ್ಳಿ. ಅದಾದ ನಂತರ ಅಕ್ಷತೆ, ಇದನ್ನು ಅಷ್ಟೇ ಮೂರು ಟೈಮ್ ಹಾಕ್ಕೋಬೇಕು ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೊಂಡು. ಮತ್ತು ಒಂದು ರೂಪಾಯಿ ಕಾಯಿನು. ಇವಾಗ ಎಲ್ಲ ಆಯಿತು. ಇವಾಗ ಲಾಸ್ಟಿಗೆ ಒಂದು ಹೂವು ಇಟ್ಬಿಟ್ಟು ಕಳಸ ರೆಡಿ ಆಯಿತು. ಹ್ಞೂ ಈಗ ಪೀಠ ರೆಡಿ ಮಾಡ್ಕೊಳ್ಳೋಣ. ಪೀಠಕ್ಕಷ್ಟೇ ನಾಲ್ಕು ಮೂಲೆಗೂ ಗಂಧ ಗಂಧದಲ್ಲಿ ಬೊಟ್ಟಿಟ್ಕೊಂಡು ಅದ್ರ ಮೇಲೆ ಕುಂಕುಮ ಇಟ್ಕೊಂಡು ಈ ಅಷ್ಟದಳ ಪದ್ಮ ರಂಗೋಲಿ ಅಂತ ಬರುತ್ತಲ್ಲ, ಅದನ್ನು ಅಕ್ಕಿ ಹಿಟ್ಟಲ್ಲಿ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಯಾಕೆ ಅಂತಂದರೆ ಪೂಜೆಗೆಲ್ಲ ಅಕ್ಕಿ ಹಿಟ್ಟು ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತು ಅಮ್ಮನವ್ರ ಪೂಜೆಗೆ, ಲಕ್ಷ್ಮೀ ಅಮ್ಮನಿಗೆ ಮುಖ್ಯವಾಗಿ ಪದ್ಮದಳ ರಂಗೋಲಿ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಪದ್ಮದಳ ರಂಗೋಲಿ ಹಾಕ್ಕೊಳ್ಳಿ. ನನಗಿದು ಯಾರೋ ಹೇಳ್ಕೊಟ್ಟಿದ್ದಿದ್ದೆ, ನಾನೇನು ಸ್ವಂತವಾಗಿ ಏನು ಮಾಡ್ಕೊಂಡಿರೋದಲ್ಲ. ಮತ್ತು ಇದು ಯಾವುದೇ ಟ್ರಿಕ್ ಅಲ್ಲ, ಸುಮ್ಮನೆ ಏನೋ ಕಾಟಾಚಾರ ಕೇಳ್ತಿರೋದಲ್ಲ, ಬೂಟಾಟಿಕೆ ಅಲ್ಲ. ನಾನು ಮಾಡಿ ಪ ಫಲ ಸಿಕ್ಕಿದ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೂ ಒಳ್ಳೇದಾಗಲಿ, ತುಂಬ ಜನ ಕಷ್ಟದಲ್ಲಿರ್ತಾರೆ ಅಂತ. ಹಾಗಾಗಿ ಸಾಧ್ಯ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮಿಂದ ತುಂಬ ಜನ ಹಾಗೆ ಎಲ್ಪ್ ಆಗಲಿ ಎಲ್ರಿಗೂ. ಇದೊಂದು ಸಣ್ಣ ಪ್ರಯತ್ನ ಅಷ್ಟೇ. ಇದೇ ಥರ ತುಂಬ ವಿಡಿಯೋಗಳು ಈ ಗೊತ್ತಿದೆ ನನಗೂ, ಅದೆಲ್ಲ ಮಾಡಾಕ್ತಾ ಇರ್ತೀನಿ. ಅದಕ್ಕೋಸ್ಕರ ಶೇರ್ ಮಾಡಿ ಜ ಸಾಧ್ಯ ಆದಷ್ಟು ಜನಕ್ಕೆ, ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ, ಬೇರೆ ಏನೂ ಇಲ್ಲ. ಸೊ ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕ್ಕೊಂಡು ಹೂವು ಇಟ್ಕೊಳ್ಳೋಣ ನಾಲ್ಕು ಮೂಲೆಗೂ.
ಹೂ ಇಟ್ಕೊಂಡು ಇವಾಗ ಪ್ಲೇಟ್ ಇಡ್ ಪ್ಲೇಟ್ ಪ್ಲೇಟ್ ಇಟ್ಕೊಂಡು ಅದಕ್ಕೆ ಅಕ್ಕಿ ಹಾಕ್ಕೊಬೇಕು. ಇದಕ್ಕೂ ಅಷ್ಟೇ ಮೂರು ಟೈಮು ಓಂ ಶ್ರೀ ಮಾತ್ರೇ ನಮಃ ಅಂತ ಒಂದು ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಬೇಡ, ಒಂದು ಚಿಕ್ಕ ಒಂದಿಷ್ಟೇ ಎಷ್ಟು ಹಾಕ್ಕೊಳ್ಳಿ. ಮೂರು ಮೂರು ಟೈಮು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಅದು ಚಿಕ್ಕ ಪ್ಲೇಟ್ ಅಲ್ವಾ, ಸೊ ಹಾಗಾಗಿ ಹ್ಞೂ ನೋಡಿ ಇಷ್ಟು. ಈಗ ಅದ್ರ ಮೇಲೆ ರಂಗೋಲಿ ಏನಿದೆ ಅದ್ರ ಮೇಲೆ ಕರೆಕ್ಟಾಗಿ ಕೂರಿಸ್ಕೋಬೇಕು. ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಕಳಸ ಇಟ್ಕೊಳ್ಳೋಣ. ಇಷ್ಟೇ ರೆಡಿ ಆಯಿತು. ಈಗ ನೀವು ಅದ್ರ ಮೇಲೆ ಅದನ್ನು ಇಟ್ಟಾದ್ಮೇಲೆ, ಕಳಸ ಇಟ್ಟಾದಮೇಲೆ ಇವಾಗ ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮ್ಮ ಏನು ಕಷ್ಟ ಇದೆ, ಏನು ಮನೆಯಲ್ಲಿ ಏನು ಪ್ರಾಬ್ಲಮ್ ಇದೆ, ಪ್ರತಿಯೊಂದು ಕಳಸದ ಮುಂದೆ ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಮತ್ತು ವಾರ ವಾರ ಮಿಸ್ ಇಲ್ದಂಗೆ ಮಾಡ್ಕೊಂಡೋಗಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಂಬಿ, ಏನೋ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಬಿಡಿ, ಖಂಡಿತವಾಗ್ಲೂ ನಿಮ್ಗೆ ಫಲ ಸಿಗುತ್ತೆ. ತುಂಬ ಜನಕ್ಕೆ ನಾನು ಹೇಳಿ ಅವರು ತುಂಬ ಪ ಒಳ್ಳೆಯದಾಗಿದೆ ಹೇಳಿದ್ದಾರೆ ನನಗೇನೆ. ಸೊ ಹಾಗಾಗಿ ನಮ್ಮ ಫ್ಯಾಮಿಲಿಯಲ್ಲೂ ಎಲ್ರಿಗೂ ಒಳ್ಳೆಯದಾಗಿದೆ. ನೀವು ಟ್ರೈ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ. ಸಾಧ್ಯ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ. ಇದೇ ಥರ ವೀಡಿಯೋಗಳು ಮಾಡ್ತಾಯಿರ್ತೀನಿ. ಬ್ಯಾಚುಲರ್ಸ್ ಅಂತಲ್ಲ, ಫ್ಯಾಮಿಲಿಗೂ ಹೆಲ್ಪ್ ಆಗುತ್ತೆ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರೂ ಸಪೋರ್ಟ್ಗೂ ತುಂಬ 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 ಧನ್ಯವಾದ. ಬೇರೆ ಏನಿಲ್ಲ, ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತಷ್ಟೆ. ಸ್ವಲ್ಪ ವೀಡಿಯೋ ಲೆಂತಿ ಆಗಿದೆ, ಅಂದರೆ ಇನ್ಫಾರ್ಮೇಷನ್ ಜಾಸ್ತಿ ಇದೆ, ಸೊ ಹಾಗಾಗಿ ಸ್ವಲ್ಪ ನಾನೇ ಲೆಂತಿ ಮಾಡಿದ್ದೀನಿ. ಏನು ಬೋರ್ ಅಂದ್ಕೊಬೇಡಿ, ಯೂಸ್ಫುಲ್ ಇನ್ಫಾರ್ಮೇಷನು. ಸೊ ಮನೆಯಲ್ಲಿ ಟ್ರೈ ಮಾಡಿ ಅಷ್ಟೇ. Thank you for watching. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.